ಬಿಹು ನೃತ್ಯ ಪ್ರಕಾರದಲ್ಲಿ ಗಿನ್ನಿಸ್ ದಾಖಲೆ ನಿರ್ಮಿಸಿದ ಬೆನ್ನಲ್ಲೇ ಅಸ್ಸಾಂ ಸರ್ಕಾರ ಜುಮುರ್ ನೃತ್ಯ ಪ್ರಕಾರಕ್ಕೆ ಬೃಹತ್ ವೇದಿಕೆ ಒದಗಿಸಲು ನಿರ್ಧರಿಸಿದೆ. ಚಹಾ ತೋಟದಲ್ಲಿ ಕೆಲಸ ಮಾಡುವ ಬುಡಕಟ್ಟು ಸಮುದಾಯದ ನೃತ್ಯ ಪ್ರಕಾರವಾಗಿರುವ ಜುಮುರ್ ನವೆಂಬರ್ ಇಪ್ಪತ್ತರಂದು ಪ್ರದರ್ಶನಗೊಳ್ಳಲಿದೆ. ಈ ಸಂಬಂಧ ಈಗಾಗಲೇ ಅಸ್ಸಾಂ ಮುಖ್ಯಮಂತ್ರಿ ಹಿಮಂತ್ ಬಿಸ್ವಾ ಶರ್ಮಾ ಈ ಸಂಬಂಧ ಹೇಳಿಕೆಯನ್ನು ಕೂಡ ಬಿಡುಗಡೆ ಮಾಡಿದ್ದಾರೆ. ಕಳೆದ ವರ್ಷ ಹನ್ನೆರಡು ಸಾವಿರ ಕಲಾವಿದರನ್ನ ಒಂದೆಡೆ ಸೇರಿಸಿ ಗುವಾಹಟಿಯಲ್ಲಿ ಬಿಹು ನೃತ್ಯ ಪ್ರದರ್ಶನ ನೀಡಲಾಗಿತ್ತು. ಪ್ರಧಾನಿ ನರೇಂದ್ರ ಮೋದಿಯವರು ಈ ಕಾರ್ಯಕ್ರಮಕ್ಕೆ ಸಾಕ್ಷಿಯಾಗಿದ್ದರು. ಅದೇ ರೀತಿ ಎಂಟುನೂರು ಟೀ ತೋಟಗಳಲ್ಲಿ ಕೆಲಸ ಮಾಡುವ ಎಂಟು ಸಾವಿರ ಕಲಾವಿದರನ್ನು ಒಂದೆಡೆ ಸೇರಿಸಿ ಜುಮುರ್ ನೃತ್ಯ ಪ್ರದರ್ಶನವನ್ನು ಸರಕಾರವೇ ಆಯೋಜಿಸಲಿದೆ. ಸರ್ಕಾರದ ಈ ಕೆಲಸಕ್ಕೆ ಇದೀಗ ಟೀ ತೋಟದ ಕಾರ್ಮಿಕರಿಂದ ಪ್ರಶಂಸೆ ವ್ಯಕ್ತವಾಗಿದ್ದು, ತಮ್ಮ ಸಮುದಾಯದ ಕಲೆಯೊಂದನ್ನು ಸರ್ಕಾರ ಗುರುತಿಸಿದೆ ಅಂದಿದ್ದಾರೆ.
এনেকুৱা চাহ জনগোষ্ঠীৰ যিটো নৃত্য Karam পূজাকে ধৰি ঝুমুৰখন, এই Jhumur এই ঝুমুৰখন মানে Biswa দৰবাৰত জিলিকিবৰ কাৰণে যিটো আঠ হাজাৰ ছোৱালী নাচিছে, নথৈ আমি আনন্দিত হৈছোঁ আৰু অসম চৰকাৰ চৰকাৰক আপোনাৰ চেনেলৰ যোগেদি বহু বহু ধন্যবাদ জনাইছোঁ।
As a member of the tea community, I am very happy after I got the news. After the Bihu World Record, the government has focused on Jhumur, which is a traditional dance form of the tea tribe community, and for that we are thankful to the government.
মোৰ ফালৰ পৰা মই ভালেই পাইছোঁ যাতে আমাৰ চাহ জনগোষ্ঠীৰ যিমান শিল্পী আৰু নাচনী যি আছে, তেওঁলোকেও সা সুবিধা পাব।
We are very happy. The government has taken a very good decision. We are thankful to the government for taking such a good step for us.
আৰু এইটো আমাৰ আগৰ পৰা পৰম্পৰাই হয় আৰু এতিয়া ৰিহাৰ্চেল কৰি আছে, এইটো চাই পেলাই আমাক ভাল লাগিছে।
This is our old age tradition and dance. After the announcement was made, we were very happy.
বহুতখিনিয়ে ভালেই লাগি আছে আৰু অঁ।
ವಿಶಿಷ್ಟ ಭಾಷೆ ಮತ್ತು ಸಂಪ್ರದಾಯಗಳಿಂದಲೇ ಟೀ ಬುಡಕಟ್ಟು ಸಮುದಾಯ ಹೆಸರುವಾಸಿಯಾಗಿದ್ದು, ಚಹಾ ಉದ್ಯಮದಲ್ಲಿ ತನ್ನದೇ ರೀತಿಯಲ್ಲಿ ಪ್ರಮುಖ ಪಾತ್ರವನ್ನು ಈ ಸಮುದಾಯ ಹೊಂದಿದೆ. ಸಾಮಾಜಿಕ, ಆರ್ಥಿಕ ಸವಾಲುಗಳನ್ನು ಎದುರಿಸುತ್ತಿರುವ ಈ ಸಮುದಾಯ ಅಸ್ಸಾಂನ ಶ್ರೀಮಂತ ಸಾಂಸ್ಕೃತಿಕ ಪರಂಪರೆಯನ್ನು ಉಳಿಸಿ ಬೆಳೆಸುವ ನಿಟ್ಟಿನಲ್ಲಿ ತನ್ನದೇ ಕೊಡುಗೆ ನೀಡಿದೆ.